ಬೆಂಗಳೂರಿನ ವಾಹನ ಸವಾರರು ಬಹಳ ಎಚ್ಚರಿಕೆಯನ್ನ ವಹಿಸಬೇಕಾದಂತಹ ಸಮಯ ಇದು. ಬಹಳ ಹುಷಾರಾಗಿರಬೇಕು. ಯಾಕಂದ್ರೆ ಬೆಂಗಳೂರಿನ ಅತಿ ದೊಡ್ಡ ಫ್ಲೈಓವರ್ ಕ್ಲೋಸ್ ಆಗಿರೋದ್ರಿಂದ ಇವತ್ತು ವಾಹನ ಸವಾರರು ಸಾಕಷ್ಟು ಪರದಾಟವನ್ನ ಅನುಭವಿಸಿದ್ದಾರೆ. ಬೆಂಗಳೂರಿನ ವಾಹನ ಸವಾರರೇ ಹುಷಾರ್. ಬೆಂಗಳೂರಿನ ಅತಿ ದೊಡ್ಡ ಫ್ಲೈಓವರ್ ಬಂದ್ ಆಗಿದೆ. ಒಂದಲ್ಲ ಎರಡಲ್ಲ ಮೂರು ದಿನ ಪೀಣ್ಯ ಫ್ಲೈಓವರ್ ಬಂದ್ ಆಗುತ್ತೆ. ರಾತ್ರಿ ಹನ್ನೊಂದು ಗಂಟೆಯಿಂದಲೇ ಬಂದ್ ಆಗಿದೆ. ಮುಂದಿನ ಮೂರು ದಿನಗಳ ಕಾಲ ಪೀಣ್ಯ ಫ್ಲೈಓವರ್ ಬಂದ್ ಆಗುತ್ತೆ.
ಎಸ್
ತುಮಕೂರು ರಸ್ತೆ ಕಡೆ ಹೋಗ್ಬೇಕು ಅಂತ ಅಂದ್ರೆ ಅಂತವ್ರು ಬಹಳ ಎಚ್ಚರಿಕೆಯಿಂದ ಹೋಗ್ಬೇಕು. ಆದಷ್ಟು ಆ ರಸ್ತೆಯನ್ನ ಅವಾಯ್ಡ್ ಮಾಡೋದೇ ಒಳ್ಳೇದು. ಯಾಕಂದ್ರೆ ಅಲ್ಲಿ ಫ್ಲೈಓವರ್ ಬಂದ್ ಆಗಿರೋದ್ರಿಂದ ಬದಲಿ ಮಾರ್ಗವನ್ನ ಬಳಸಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಸರ್ವಿಸ್ ರಸ್ತೆ ಅಥವಾ ಬೇರೆ ಪರ್ಯಾಯ ಮಾರ್ಗಗಳು, ಎಲ್ಲಾ ರಸ್ತೆ ಈಗ ಜಾಮ್ ಆಗಿದೆ. ಅದರ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಇದು ಪೀಣ್ಯದ ದೃಶ್ಯ. ಇದು ಪೀಕ್ ಅವರ್ ಬೇರೆ. ನಾರ್ಮಲ್ ಡೇಸ್ ಅಲ್ಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇರುತ್ತೆ. ಇನ್ನು ಇವತ್ತು ಫ್ಲೈಓವರ್ ಬಂದಾಗಿರೋದ್ರಿಂದ ಫ್ಲೈಓವರ್ ಮೇಲೆ ಪಾಸ್ ಆಗುವಂತ ವೆಹಿಕಲ್ ಕೂಡ ಈಗ ಕೆಳಗಡೆ ರಸ್ತೆಯಿಂದಲೇ ಪಾಸ್ ಆಗ್ತಾ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ. ಅರ್ಧ ಗಂಟೆಯಲ್ಲಿ ರೀಚ್ ಆಗ್ತಾ ಇರೋರು ಒಂದು ಗಂಟೆ ಆದ್ರೂ ನಾವ್ ಇನ್ನೂ ರೀಚ್ ಆಗ್ತಾ ಇಲ್ಲ ಅಂತ ಸಿಟ್ಟಾಗ್ತಾ ಇದ್ರು.
ಎಸ್ ದೃಶ್ಯಗಳಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇರೋದು ಸಹಜವಾಗಿ ಇದು ಟ್ರಾಫಿಕ್ ಇರುವಂತಹ ಏರಿಯಾ ನಿಜ. ಆದ್ರೆ ಹನ್ನೊಂದು ಗಂಟೆ ಆಗಿದೆ, ಇಷ್ಟರಲ್ಲಿ ಸ್ವಲ್ಪ ಕೊಂಚ ಕಡಿಮೆ ಆಗ್ಬೇಕಿತ್ತು, ಆದ್ರೆ ಆಗಲ್ಲ. ಇನ್ನು ಮೂರು ದಿನಗಳ ಕಾಲ ಇದು ಇದ್ದದ್ದೇ. ಯಾಕೆಂದ್ರೆ ಇಪ್ಪತ್ತೈದಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಸಂಪರ್ಕಿಸುವಂತಹ ಒಂದು ಫ್ಲೈಓವರ್ ಬಂದ್ ಆಗಿದೆ ಅಂತಂದ್ರೆ ಲೆಕ್ಕ ಹಾಕಿ ಆ ಎಲ್ಲ ವಾಹನಗಳು ಈಗ ಕೆಳಗಡೆ ಓಡಾಟ ನಡೆಸಬೇಕಾಗತ್ತೆ. ಅಂದಮೇಲೆ ಸಹಜವಾಗಿ ಟ್ರಾಫಿಕ್ ಜಾಮ್ ಇದ್ದದ್ದೇ. ಅದರ ಪರಿಣಾಮ ಕಿಲೋಮೀಟರ್ ಗಟ್ಟಲೆ ಐದಾರು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ. ಕೇವಲ ಆ ಫ್ಲೈಓವರ್ ಹತ್ತುವಂತಹ ಜಾಗದಲ್ಲಿ ಅಷ್ಟೇ ಅಲ್ಲ, ಸುತ್ತಮುತ್ತಲೆಲ್ಲ ಈಗ ಟ್ರಾಫಿಕ್ ಕಿರಿಕಿರಿನೇ. ನಾಗಸಂದ್ರ ಇರಲಿ, ಜಾಲಹಳ್ಳಿ ಕ್ರಾಸ್ ಇರಲಿ, ಗೊರಗುಂಟೆಪಾಳ್ಯ ಅಲ್ಲಂತೂ ಇದ್ದದ್ದೇ. ಪೀಣ್ಯ ಬಳಿಯಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ ಯಾವ ರೀತಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ಅಂತ. ಇದು ಜನವರಿ ಹತ್ತೊಂಬತ್ತರವರೆಗೂ ಕೂಡ ಇರುತ್ತೆ. ಜನವರಿ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ಈ ಫ್ಲೈಓವರ್ನ ಬಂದ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ನಂತರ ಫಿಟ್ನೆಸ್ ಸರ್ಟಿಫಿಕೇಟ್ ಏನ್ ಹೇಳುತ್ತೆ, ಎಲ್ಲ ವಾಹನಗಳಿಗೂ ಓಡಾಟಕ್ಕೆ ಅವಕಾಶ ಸಿಗುತ್ತೆ ಅನ್ನೋದನ್ನ ಆಮೇಲಿನ ಕತೆ. ಆದ್ರೆ ಸದ್ಯಕ್ಕಂತೂ ಟ್ರಾಫಿಕ್ ಕಿರಿಕಿರಿ.
ಇಂದಿನಿಂದ ಮೂರು ದಿನಗಳ ಕಾಲ ಪೀಣ್ಯ ಫ್ಲೈಓವರ್ ಏನಿದೆ ಬಂದ್ ಆಗ್ತಾ ಇದೆ. ಹೀಗಾಗಿ ಅದರ ಎಫೆಕ್ಟ್ ಎಂಬಂತೆ ಸರ್ವಿಸ್ ರಸ್ತೆಗಳೆಲ್ಲ ಸಂಪೂರ್ಣವಾದಂತಹ ಒಂದು ಜಾಮ್ ಇವತ್ತು ಮುಂಜಾನೆಯಿಂದನೂ ಕೂಡ ಆಗ್ತಿರುವಂಥದ್ದು. ಇಲ್ಲಿ ನಾನಿದೀಗ ಪೀಣ್ಯ ಜಂಕ್ಷನ್ ಬಳಿ ಇದ್ದೀನಿ. ಇಲ್ಲಿ ಯಾವ ರೀತಿ ಒಂದು ಚಿತ್ರಣ ಇದೆ ಅನ್ನೋದನ್ನು ನಮ್ಮ ಕ್ಯಾಮ್ರಾ ಪರ್ಸನ್ ಇನೋಶ್ ನಿಮಗೆ ತೋರಿಸ್ತಾ ಹೋಗ್ತಾರೆ. ನೋಡ್ತಾ ಇದ್ದೀರಾ, ಜಂಕ್ಷನ್ ಕಂಪ್ಲೀಟ್ ಆಗಿ ಜಾಮ್ ಆಗಿರುವಂತಹ ಒಂದು ದೃಶ್ಯ. ಅಂದರೆ ಈ ಒಂದು ಜಂಕ್ಷನ್ಗೆ ಪೀಣ್ಯ ಮತ್ತು ಜಾಲಹಳ್ಳಿ, ಈ ಕಡೆ ಗೊರಗುಂಟೆಪಾಳ್ಯ ಇರ್ಬೋದು, ಹೀಗೆ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಏರಿಯಾಗಳಿಂದನೂ ಕೂಡ ವಾಹನ ಸವಾರರು ಬರ್ತಾರೆ. ಹೀಗಾಗಿ ಇದೊಂದು ಪ್ರಮುಖ ಜಂಕ್ಷನ್ ಆಗಿರುವಂಥದ್ದು. ಮತ್ತು ಬಸವೇಶ್ವರ ಬಸ್ ನಿಲ್ದಾಣಕ್ಕೂ ಕೂಡ ಈ ಒಂದು ರಸ್ತೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಹೀಗಾಗಿ ಗೊರಗುಂಟೆಪಾಳ್ಯದಿಂದ ಬರುವಂತಹ ರಸ್ತೆ ಕಂಪ್ಲೀಟ್ ಆಗಿ ಒಂದು ಜಾಮ್ ಆಗಿರುವಂತಹ ಒಂದು ದೃಶ್ಯವನ್ನು ಇದೀಗ ನೀವು ನೋಡ್ತಿರುವಂಥದ್ದು. ಅಂದರೆ ಯೂಶಲಿ ನಾರ್ಮಲ್ ಡೇಸಲ್ಲೂ ಕೂಡ ಈ ಟ್ರಾಫಿಕ್ ಇರುತ್ತೆ, ಆದರೆ ಫ್ಲೈಓವರ್ ಇರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗ್ತಿತ್ತು. ಆದರೆ ಪ್ರಮುಖವಾದಂತಹ ಒಂದು ಜಂಕ್ಷನ್ ಆಗಿರೋದ್ರಿಂದ ಆ ಕಡೆನೂ ವೆಹಿಕಲ್ ಹೋಗೋಕ್ಕಾಗ್ತಿಲ್ಲ, ಈ ಕಡೆನೂ ವೆಹಿಕಲ್ ಹೋಗೋಕ್ಕಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಟ್ರಾಫಿಕ್ ಇದೆ ಅಂತ ಅಂದ್ಬಿಟ್ಟು ವಿಜುವಲ್ಸಲ್ಲಿ ಗೊತ್ತಾಗ್ತಾ ಇದೆ. ಅಂದರೆ ಸಂಚಾರಿ ಪೊಲೀಸರು ಎಷ್ಟೇ ಟ್ರೈ ಮಾಡಿದ್ರು ಒಂದು ಸಂಚಾರವನ್ನು ದಟ್ಟಣೆಯನ್ನು ಕಡಿಮೆ ಮಾಡೋದಕ್ಕೆ ಯಾವುದೇ ರೀತಿಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಎಲ್ಲ ಕಡೆಯಿಂದನೂ ವೆಹಿಕಲ್ ಮೂವ್ಮೆಂಟ್ ಇರೋದ್ರಿಂದ ಇದೊಂದು ಪ್ರಮುಖ ಜಂಕ್ಷನ್. ಎಲ್ಲ ಕಡೆಯಿಂದನೂ ಕೂಡ ಈ ಕಡೆ ಅಂದರೆ ಜಾಲಹಳ್ಳಿ ಕಡೆಯಿಂದ ಇರ್ಬೋದು, ಮತ್ತು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ, ಗೊರಗುಂಟೆಪಾಳ್ಯ, ಮತ್ತು ಏನು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ, ಪೀಣ್ಯ ಗ್ರಾಮ, ಎಲ್ಲ ಕಡೆಯಿಂದನೂ ಕೂಡ ಈ ಒಂದು ರಸ್ತೆಗೆ ಬರ್ತಾ ಬರ್ತದೆ ವೆಹಿಕಲ್ಗಳು. ಹೀಗಾಗಿ ಹೆಚ್ಚಿನ ಒಂದು ಟ್ರಾಫಿಕ್ ಜಾಮ್ ಇಲ್ಲಿ ಉಂಟಾಗಿರುವಂತಹ ಒಂದು ದೃಶ್ಯವನ್ನು ಇದೀಗ ನೀವು ನೋಡ್ತಿರುವಂಥದ್ದು. ಯಾಕಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಜನ ಓಡಾಡ್ತಾರೆ ಈ ಒಂದು ರಸ್ತೆಯನ್ನು ನೆಚ್ಕೊಂಡಿರುವಂಥದ್ದು ಪ್ರಮುಖವಾಗಿ. ಯಾಕಂದರೆ ತುಮಕೂರು ಕಡೆಯಿಂದ ಸಿಟಿ ಕಡೆಯಿಂದ ಬರ್ಬೇಕಂದ್ರೂ ಕೂಡ, ಬೆಳಗ್ಗೆ ಮುಂಜಾನೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಕೂಡ ಇದೇ ರಸ್ತೆಯ ಮಾರ್ಗದಲ್ಲೇ ಹೆಚ್ಚಾಗಿ ಜನ ಓಡಾಡ್ತಾರೆ. ಹೀಗಾಗಿ ಈ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ನಾರ್ಮಲ್ ಡೇಸಲ್ಲಿ ಇದ್ದೇ ಇರುತ್ತೆ. ಆದರೆ ಇವತ್ತಿಂದ ಒಂದು ಮೂರು ದಿನಗಳ ಕಾಲ ಏನು ಫ್ಲೈಓವರ್ ಜಾಮ್ ಆಗುತ್ತೆ, ಆ ಒಂದು ಜಾಮಿಗೆ ಇನ್ನಷ್ಟು ಒಂದು ಟ್ರಾಫಿಕ್ ಜಾಮ್ ಆಗಿದೆ. ಮತ್ತೆ ಅಲ್ಲೊಂದು ದೃಶ್ಯವನ್ನು ತೋರಿಸ್ತಾರೆ ಇದೀಗ ನಮ್ಮ ಕ್ಯಾಮ್ರಾ ಪರ್ಸನ್, ಒಂದು ಆ್ಯಂಬುಲೆನ್ಸ್ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿರುವಂತಹ ಒಂದು ದೃಶ್ಯವನ್ನು ಕೂಡ ಇದೀಗ ನೀವು ನೋಡ್ತಿರುವಂಥದ್ದು. ಆ್ಯಂಬುಲೆನ್ಸ್ ಕೂಡ ಎಲ್ಲೂ ಕದಲೋದಕ್ಕೂ ಕೂಡ ಆಗ್ತಾ ಇಲ್ಲ. ಅಲ್ಲಿ ಒಂದು ಪೇಷಂಟ್ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಸೈರನ್ ಹಾಕಿಲ್ಲ, ಆದರೆ ಆ್ಯಂಬುಲೆನ್ಸ್ ಕೂಡ ಹೋಗೋದಕ್ಕಂತೂ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅಷ್ಟೊಂದು ಟ್ರಾಫಿಕ್ ಜಾಮು ಇಲ್ಲಿ ಉಂಟಾಗಿರುವಂಥದ್ದು. ಅಂದರೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಡೀ ಒಂದು ಪೀಣ್ಯ ಜಂಕ್ಷನ್ ಏನಿದೆ, ಮೂರು ದಿನಗಳ ಕಾಲ ಒಂದು ಫ್ಲೈಓವರ್ ಬಂದ್ ಏನಾಗಿದೆ, ಆ ಒಂದು ಬಂದಿನ ಎಫೆಕ್ಟ್ ಈ ಒಂದು ಪೀಣ್ಯ ಜಂಕ್ಷನ್ಗೆ ತಟ್ಟಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಒಂದು ಟ್ರಾಫಿಕ್ ಬಿಸಿಯನ್ನ ವಾಹನ ಸವಾರರು ಇದೀಗ ಎದುರಿಸ್ತಿರುವಂಥದ್ದು. ಅಂದರೆ ಇನ್ನು ಕೆಲವೇ ಗಂಟೆಗಳ ಕಳೆದ್ರೆ ಮತ್ತಷ್ಟು ಒಂದು ಟ್ರಾಫಿಕ್ ಜಾಮ್ ಆಗುವಂತಹ ಸಾಧ್ಯತೆಗಳು ಸಹ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಇನೋಶ್ ಜೊತೆ ಚೇತನ್, Asianet Suvarna Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.